ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಕುರಿತ ಚರ್ಚೆ ಕಾವೇರಿರುವಾಗ ಜಾತಿ ರಾಜಕಾರಣದ ಎಲ್ಲ ಮುಖಗಳು ಮತ್ತು ಎಲ್ಲ ಸಾಧ್ಯತೆಗಳು ಮತ್ತೊಮ್ಮೆ ಸ್ಪಷ್ಟವಾಗಿ ಗೋಚರಿಸುತ್ತಿವೆ. ಸಿಎಂ ಹುದ್ದೆ ವಿಷಯದಲ್ಲಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನಡುವಿನ ಕಿತ್ತಾಟ ಈಗ ಬಹಿರಂಗ ಸತ್ಯ. ಶನಿವಾರ ಇಬ್ಬರೂ ಒಟ್ಟಿಗೆ ಕೂತು ಉಪಹಾರ ಸೇವಿಸಿ ನಮ್ಮ ನಡುವೆ ಯಾವುದೇ ಸಮಸ್ಯೆ ಇಲ್ಲ, ನಾವಿಬ್ಬರೂ ಹೈಕಮಾಂಡ್ ಹೇಳಿದಂತೆ ಕೇಳ್ತೀವಿ ಅಂತ ಹೇಳಿದ್ದಾರೆ. ಆದರೆ ಈ ಬೆಳವಣಿಗೆಯಲ್ಲಿ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿ ಡಿಕೆ ಶಿವಕುಮಾರ್ ಅವರನ್ನ ಸಿಎಂ ಮಾಡಬೇಕು ಅನ್ನೋದು ಇಡೀ ಒಕ್ಕಲಿಗ ಸಮುದಾಯದ ಒತ್ತಾಯ ಅನ್ನುವಂತೆ ಬಿಂಬಿತವಾಗ್ತಾ ಇದೆ. ಇದೇ ಹೊತ್ತಲ್ಲಿ ಸಿದ್ದರಾಮಯ್ಯನವರ ಪರವೂ ಅಹಿಂದದ ತಾಕತ್ತಿನ ಪ್ರದರ್ಶನ ಆಗ್ತಾ ಇದೆ. ಇದು ಈಗ ಸಿದ್ದರಾಮಯ್ಯ ವರ್ಸಸ್ ಡಿಕೆ ಶಿವಕುಮಾರ್ ಆಗಿ ಮಾತ್ರ ಉಳಿದಿಲ್ಲ, ಬದಲಾಗಿ ಇಬ್ಬರನ್ನೂ ಬೆಂಬಲಿಸುವ ಜಾತಿಗಳ ನಡುವೆ, ಸಂಬಂಧಿತ ಸಮುದಾಯಗಳ ಮಠಾಧೀಶರ ನಡುವೆ ಸಂಘರ್ಷವನ್ನ ಏರ್ಪಡಿಸಿದೆ. ಯಡಿಯೂರಪ್ಪ ಅವರನ್ನ ಸಿಎಂ ಹುದ್ದೆಯಿಂದ ಇಳಿಸೋಕೆ ಬಿಜೆಪಿ ಹೊರಟಿದ್ದ ಹೊತ್ತಲ್ಲೂ ಅವರ ಸಮುದಾಯ ಹೇಗೆ ಮುಂದೆ ಬಂದು ಎಚ್ಚರಿಸಿತ್ತು, ಬೆದರಿಕೆಯೊಡ್ಡಿತ್ತು ಅನ್ನೋದನ್ನು ಇಲ್ಲಿ ನಾವು ನೆನಪು ಮಾಡ್ಕೊಳ್ಬೋದು. ಭಾರತದ ಯಾವುದೇ ರಾಜ್ಯಗಳಲ್ಲಿ ಇರುವಂತೆ ಕರ್ನಾಟಕದಲ್ಲಿನ ಜಾತಿ ರಾಜಕಾರಣವೂ ಅಸಾಧಾರಣವಾದದ್ದು. ಈವರೆಗಿನ ಸಿಎಂ ಹಾಗೂ ಸಚಿವರ ಆಯ್ಕೆಯಲ್ಲಿ ನಡೀತಾ ಬಂದಿರುವ ಜಾತಿ ರಾಜಕೀಯ, ಅದಕ್ಕೆ ತಕ್ಕಂತೆ ಪಕ್ಷಗಳು ಅನುಸರಿಸ್ತಾ ಇರುವ ನೀತಿಗಳು, ಆ ಪಕ್ಷಗಳು ತೆತ್ತಿರುವ ಬೆಲೆ, ಇವೆಲ್ಲವೂ ಆಸಕ್ತಿದಾಯಕ ವಿಚಾರಗಳು. ರಾಜಕೀಯದಲ್ಲಿ ಲಿಂಗಾಯತ ಹಾಗೂ ಒಕ್ಕಲಿಗ ಸಮುದಾಯಗಳ ಪ್ರಾಬಲ್ಯ ಒಂದು ಕಡೆ ಇರುವಾಗಲೇ ಇತ್ತೀಚಿನ ದಶಕಗಳಲ್ಲಿ ಬೆಳೆದ ಅಹಿಂದ ಪ್ರಭಾವವೂ ಕಡಿಮೆ ಇಲ್ಲ. ದಲಿತರು, ಅಲ್ಪಸಂಖ್ಯಾತರು ದೊಡ್ಡ ಪ್ರಮಾಣದಲ್ಲಿದ್ದರೂ ಅದನ್ನ ಮರೆಮಾಚುವ, ಅವರ ಸಮುದಾಯದ ಸಿಎಂ ಅನ್ನೋದನ್ನ ಮರೀಚಿಕೆಯಾಗಿಸಿರುವ ಪ್ರಭಾವವೊಂದು ಇಡೀ ರಾಜಕೀಯವನ್ನ ಆಳ್ತಾ ಇದೆ. ಈಗ ಸಿಎಂ ಹುದ್ದೆಗಾಗಿ ಎದ್ದಿರುವ ಪೈಪೋಟಿಯ ಹಿನ್ನೆಲೆಯಲ್ಲಿ ಈ ಜಾತಿ ರಾಜಕಾರಣದ ಬಿರುಸನ್ನ ಒಮ್ಮೆ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಭಾರತದ ರಾಜಕಾರಣದಲ್ಲಿ ಜಾತಿ ಮುಖ್ಯವಾದ ಪಾತ್ರ ವಹಿಸುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಜಾತಿ ಸಮೀಕರಣಗಳ ಮೇಲೇನೆ ಅಭ್ಯರ್ಥಿಗಳ ಆಯ್ಕೆನೂ ನಡೆಯುತ್ತೆ. ಅಲ್ಲಿಂದಲೇ ಶುರುವಾಗುವ ಲೆಕ್ಕಾಚಾರ ಆಯಾ ಸಮುದಾಯಗಳನ್ನ ಓಲೈಸಬೇಕಿರುವ ಅನಿವಾರ್ಯತೆಯ ಹಳಿ ಮೇಲೇನೆ ಮಂತ್ರಿ ಸ್ಥಾನಗಳ ಹಂಚಿಕೆವರೆಗೂ ಸಾಗುತ್ತೆ. ಈವರೆಗೆ ಕರ್ನಾಟಕದಲ್ಲಿ 23 ನಾಯಕರು ಮುಖ್ಯಮಂತ್ರಿ ಹುದ್ದೆಗೆ ಏರಿದ್ದಾರೆ. ಕಾಂಗ್ರೆಸ್, ಜನತಾ ಪಕ್ಷ, ಜೆಡಿಎಸ್, ಬಿಜೆಪಿ ರಾಜ್ಯದಲ್ಲಿ ಸರ್ಕಾರವನ್ನ ರಚನೆ ಮಾಡಿವೆ. ಇದರಲ್ಲಿ ಹೆಚ್ಚಿನ ಬಾರಿ ರಾಜ್ಯವನ್ನ ಆಳಿರೋದು ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಒಂದು ಉಲ್ಲೇಖದ ಪ್ರಕಾರ ರಾಜ್ಯದ ಜನಸಂಖ್ಯೆಯ 14%ರಷ್ಟಿರುವ ಲಿಂಗಾಯತರು ಸಿಎಂ ಹುದ್ದೆಯಲ್ಲಿ 45.5% ಪ್ರಾತಿನಿಧ್ಯವನ್ನ ಪಡೆದುಕೊಂಡಿದ್ದಾರೆ. 11%ರಷ್ಟಿರುವ ಒಕ್ಕಲಿಗರು 33.3% ಪ್ರಾತಿನಿಧ್ಯ ಪಡೆದಿದ್ದಾರೆ. 45%ರಷ್ಟಿರುವ ಹಿಂದುಳಿದ ವರ್ಗದವರು 15.2% ಪ್ರಾತಿನಿಧ್ಯ ಪಡೆದಿದ್ದಾರೆ. 3%ರಷ್ಟಿರುವ ಬ್ರಾಹ್ಮಣರು 6.1% ಪ್ರಾತಿನಿಧ್ಯವನ್ನ ಪಡ್ಕೊಂಡಿದ್ದಾರೆ. ಆದರೆ 17%ರಷ್ಟಿರುವ ದಲಿತರು ಮತ್ತು 12.6%ರಷ್ಟಿರುವ ಮುಸ್ಲಿಂ ಸಮುದಾಯದಿಂದ ಈವರೆಗೆ ಯಾರೂ ಸಿಎಂ ಆಗಿಲ್ಲ. 23 ನಾಯಕರು 31 ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಲಿಂಗಾಯತ ಸಮುದಾಯದವರು 14 ಬಾರಿ, ಒಕ್ಕಲಿಗ ಸಮುದಾಯದವರು 8 ಬಾರಿ, ಒಬಿಸಿ ಸಮುದಾಯದವರು 6 ಬಾರಿ, ಬ್ರಾಹ್ಮಣ ಸಮುದಾಯದವರು 2 ಬಾರಿ ಮತ್ತು ರಜಪೂತ ಸಮುದಾಯದವರು 1 ಬಾರಿ ಸಿಎಂ ಆಗಿದ್ದಾರೆ. 1947ರ ಅಕ್ಟೋಬರ್ 25ರಂದು ಕರ್ನಾಟಕದ ಮೊದಲ ಮುಖ್ಯಮಂತ್ರಿಯಾಗಿ ಕೆಸಿ ರೆಡ್ಡಿ ಅಧಿಕಾರವನ್ನು ವಹಿಸಿಕೊಂಡ್ರು. ಅವರು ಅಲ್ಲಿಂದ 1956ರವರೆಗೆ ಮುಖ್ಯಮಂತ್ರಿ ಆಗಿದ್ರು. 1956ರಿಂದ 71ರವರೆಗೆ ಸತತವಾಗಿ ರಾಜ್ಯವನ್ನು ಆಳಿದ್ದು ಲಿಂಗಾಯತ ಮುಖ್ಯಮಂತ್ರಿಗಳು. S Nijalingappa, BD Jatti, SR Kanthi, Veerendra Patil ಈ ಅವಧಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಡಳಿತ ನಡೆಸಿದ್ರು. 1973ರ ನವೆಂಬರ್ 1ರಂದು ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣವಾದ ಹೊತ್ತಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು ಒಬಿಸಿಯಲ್ಲಿ ಬರುವ ಅರಸು ಸಮುದಾಯದ ಡಿ ದೇವರಾಜ್ ಅರಸು ಅವರು. 1972ರಲ್ಲಿ ಹುದ್ದೆಗೇರಿದ್ದ ಅವರು 1980ರವರೆಗೆ ಅವರು ಮುಖ್ಯಮಂತ್ರಿ ಆಗಿದ್ರು. ರಾಮಕೃಷ್ಣ ಹೆಗಡೆ ಮತ್ತು ಆರ್ ಗುಂಡೂರಾವ್ ಕರ್ನಾಟಕವನ್ನ ಆಳಿದ ಬ್ರಾಹ್ಮಣ ಮುಖ್ಯಮಂತ್ರಿಗಳು. ಇನ್ನುಳಿದಂತೆ ದೇವಾಡಿಗ, ರಜಪೂತ, ಈಡಿಗ ಸಮುದಾಯದವರು ಒಂದೊಂದು ಬಾರಿ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಕುರುಬ ಸಮುದಾಯದ ಸಿದ್ದರಾಮಯ್ಯ 2 ಬಾರಿ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಎಸ್ಸಿ, ಎಸ್ಟಿ, ಮುಸ್ಲಿಂ ಮತ್ತು ಮಹಿಳಾ ಮುಖ್ಯಮಂತ್ರಿಯನ್ನ ರಾಜ್ಯ ಈವರೆಗೂ ಕಂಡಿಲ್ಲ. ಮೈಸೂರು ಸಂಸ್ಥಾನದಲ್ಲಿ ಒಕ್ಕಲಿಗರದ್ದೇ ಆರಂಭಿಕ ಪ್ರಾಬಲ್ಯವಾಗಿತ್ತು. ಕೋಲಾರ ಜಿಲ್ಲೆಯವರಾದ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದ ಒಕ್ಕಲಿಗ ಸಮುದಾಯದ ಕೆಸಿ ರೆಡ್ಡಿ ಬಳಿಕ 1952ರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಾಗ ರಾಮನಗರ ಜಿಲ್ಲೆಯ ಒಕ್ಕಲಿಗ ಸಮುದಾಯದ ಕೆಂಗಲ್ ಹನುಮಂತಯ್ಯ ಮುಖ್ಯಮಂತ್ರಿಯಾದರು. ಆ ನಂತರ 1956ರ ಆಗಸ್ಟ್ನಿಂದ 1956ರ ಅಕ್ಟೋಬರ್ವರೆಗೆ ಶಿವಮೊಗ್ಗ ಜಿಲ್ಲೆಯ ಒಕ್ಕಲಿಗ ಸಮುದಾಯದ ಕಡದಾಳ್ ಮಂಜಪ್ಪನವರು ಮುಖ್ಯಮಂತ್ರಿ ಆದರು. ರಾಜ್ಯದಲ್ಲಿ ಲಿಂಗಾಯತ ಮುಖ್ಯಮಂತ್ರಿಗಳ ಪರ್ವ ಶುರುವಾಗಿದ್ದು 1956ರಿಂದ. ಆ ವರ್ಷ ಕಾಂಗ್ರೆಸ್ ಬಳ್ಳಾರಿ ಜಿಲ್ಲೆಯ ಲಿಂಗಾಯತ ಸಮುದಾಯದ ಎಸ್ ನಿಜಲಿಂಗಪ್ಪ ಅವರನ್ನ ಮುಖ್ಯಮಂತ್ರಿಯನ್ನಾಗಿಸಿತು. 1958ರಲ್ಲಿ ಬಾಗಲಕೋಟೆ ಜಿಲ್ಲೆಯ ಲಿಂಗಾಯತ ಸಮುದಾಯದ ಬಿಡಿ ಜತ್ತಿ ಸಿಎಂ ಆದರು. 1962ರ ನಂತರ 3 ತಿಂಗಳ ಅವಧಿಗೆ ಮುಖ್ಯಮಂತ್ರಿಯಾಗಿ ಬಾಗಲಕೋಟೆ ಜಿಲ್ಲೆಯ ಲಿಂಗಾಯತ ಸಮುದಾಯದ ಎಸ್ಆರ್ ಕಂಠಿ ಆಯ್ಕೆಯಾದರು. 1962ರಲ್ಲೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ನಿಜಲಿಂಗಪ್ಪನವರೇ ಮತ್ತೆ ಸಿಎಂ ಆದರು. 1968ರಲ್ಲಿ ಕಲಬುರಗಿ ಜಿಲ್ಲೆಯ ಲಿಂಗಾಯತ ಸಮುದಾಯದ ವೀರೇಂದ್ರ ಪಾಟೀಲ್ ಸಿಎಂ ಆದರು. ಹಿಂದುಳಿದ ಸಮುದಾಯದ ಮೊದಲ ಮುಖ್ಯಮಂತ್ರಿ ಅಂದಿನ ಪ್ರಮುಖ ಕಾಂಗ್ರೆಸ್ ರಾಜಕಾರಣಿ ಮೈಸೂರು ಜಿಲ್ಲೆಯ ಹುಣಸೂರಿನ ದೇವರಾಜ್ ಅರಸು. ಹಿಂದುಳಿದ ಸಮುದಾಯದವರಿಗೆ ಟಿಕೆಟ್ ನೀಡಿ ಗೆಲ್ಲಿಸಿ ಇಡೀ ಸಮುದಾಯದ ರಾಜಕೀಯ ಪ್ರಾತಿನಿಧ್ಯ ದೊಡ್ಡ ಪ್ರಮಾಣದಲ್ಲಿ ಕಾಣಿಸಲು ಕಾರಣರಾದವರೂ ಕೂಡ ಅರಸು ಅವರೇ ಆಗಿದ್ದಾರೆ. ಅವರು ಅತಿ ದೀರ್ಘಾವಧಿಗೆ ಸಿಎಂ ಹುದ್ದೆಯಲ್ಲಿದ್ದ ನಾಯಕರೂ ಹೌದು. 1980ರಲ್ಲಿ ಕಾಂಗ್ರೆಸ್ ಕೊಡಗು ಜಿಲ್ಲೆಯ ಬ್ರಾಹ್ಮಣ ಸಮುದಾಯದ ಆರ್ ಗುಂಡೂರಾವ್ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿತು. 1983ರಲ್ಲಿ ಜನತಾ ಪಕ್ಷ 95 ಸ್ಥಾನಗಳಲ್ಲಿ ಗೆಲ್ಲುವ ಮೂಲಕ ಅತಿದೊಡ್ಡ ಪಕ್ಷವಾಗಿ ಬಿಜೆಪಿ ಬೆಂಬಲದೊಂದಿಗೆ ರಾಜ್ಯದಲ್ಲಿ ಮೊದಲ ಕಾಂಗ್ರೆಸ್ಸೇತರ ಸರ್ಕಾರ ರಚನೆ ಮಾಡಿದಾಗ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಬ್ರಾಹ್ಮಣ ಸಮುದಾಯದ ರಾಮಕೃಷ್ಣ ಹೆಗಡೆ ಸಿಎಂ ಆಗ್ತಾರೆ. 1988ರಲ್ಲಿ ಹಾವೇರಿ ಜಿಲ್ಲೆಯ ಲಿಂಗಾಯತ ಸಮುದಾಯದ ಎಸ್ಆರ್ ಬೊಮ್ಮಾಯಿ ಮುಖ್ಯಮಂತ್ರಿ ಆದರು. 1989ರ ಚುನಾವಣೆಯಲ್ಲಿ ಜನತಾ ಪಕ್ಷ ಸೋತು ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬಂದಾಗ ಲಿಂಗಾಯತ ಸಮುದಾಯದ ವೀರೇಂದ್ರ ಪಾಟೀಲ್ ಸಿಎಂ ಆದರು. ಒಂದೇ ವರ್ಷದಲ್ಲಿ ಅವರನ್ನ ಕೆಳಗಿಳಿಸಿದ ಬಳಿಕ ಶಿವಮೊಗ್ಗದ ಹಿಂದುಳಿದ ವರ್ಗಕ್ಕೆ ಸೇರಿದ ಈಡಿಗ ಸಮುದಾಯದ ಎಸ್ ಬಂಗಾರಪ್ಪ ಮುಖ್ಯಮಂತ್ರಿ ಆದರು. ಮತ್ತೆ ಅವಧಿಗೆ ಮೊದಲೇ 1992ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಹಿಂದುಳಿದ ವರ್ಗದ ದೇವಾಡಿಗ ಸಮುದಾಯದ ವೀರಪ್ಪ ಮೊಯ್ಲಿ ಅವರನ್ನ ಆ ಹುದ್ದೆಗೆ ಏರಿಸಲಾಗುತ್ತೆ. 1994ರ ಚುನಾವಣೆಯಲ್ಲಿ ಜನತಾದಳ ಸರಳ ಬಹುಮತ ಪಡೆದಾಗ ಹಾಸನದ ಒಕ್ಕಲಿಗ ಸಮುದಾಯದ ಎಚ್.ಡಿ. ದೇವೇಗೌಡರು ಮುಖ್ಯಮಂತ್ರಿ ಆದರು. 1996ರಲ್ಲಿ ಅವರು ದೇಶದ ಪ್ರಧಾನಿಯಾಗುವ ಅವಕಾಶ ಬಂದಾಗ ಉಳಿದ ಅವಧಿಗೆ ದಾವಣಗೆರೆ ಜಿಲ್ಲೆಯ ಲಿಂಗಾಯತ ಸಮುದಾಯದ ಜೆಎಚ್ ಪಟೇಲ್ ಬಂದರು. 1999ರ ಚುನಾವಣೆ ಬಳಿಕ ಕಾಂಗ್ರೆಸ್ ನಾಯಕ ಮಂಡ್ಯ ಜಿಲ್ಲೆಯ ಒಕ್ಕಲಿಗ ಸಮುದಾಯದ ಎಸ್ಎಂ ಕೃಷ್ಣ ಸಿಎಂ ಆದರು. ನಂತರ ಬಂದ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರದಲ್ಲಿ ಸಿಎಂ ಆಗಿ ರಜಪೂತ ಸಮುದಾಯದ ಕಲಬುರಗಿ ಜಿಲ್ಲೆಯ ಧರ್ಮ್ ಸಿಂಗ್ ಆಯ್ಕೆಯಾದರು. 2006ರಲ್ಲಿ ಕಾಂಗ್ರೆಸ್ ಮೈತ್ರಿ ಮುರಿದುಕೊಂಡು ಬಿಜೆಪಿ ಜೊತೆ ಜೆಡಿಎಸ್ ಕೈ ಜೋಡಿಸಿದಾಗ ಒಕ್ಕಲಿಗ ಸಮುದಾಯದ ಎಚ್.ಡಿ. ಕುಮಾರಸ್ವಾಮಿ ಸಿಎಂ ಆದರು. ನಂತರ ಲಿಂಗಾಯತ ಸಮುದಾಯದ ಯಡಿಯೂರಪ್ಪನವರು ಸಿಎಂ ಹುದ್ದೆಗೇರಿದ್ರು. ಅದಾದ ಬಳಿಕ ದಕ್ಷಿಣ ಕನ್ನಡ ಜಿಲ್ಲೆಯ ಒಕ್ಕಲಿಗ ಸಮುದಾಯದ ಡಿವಿ ಸದಾನಂದಗೌಡ, ಹುಬ್ಬಳ್ಳಿಯ ಲಿಂಗಾಯತ ಸಮುದಾಯದ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿಗಳಾದರು. ರಾಜ್ಯ ಮತ್ತೊಮ್ಮೆ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಯನ್ನ ಕಂಡಿದ್ದು 2013ರಲ್ಲಿ ಕಾಂಗ್ರೆಸ್ ಗೆದ್ದು ಮೈಸೂರು ಜಿಲ್ಲೆಯ ಕುರುಬ ಸಮುದಾಯದ ಸಿದ್ದರಾಮಯ್ಯ ಅವರು ಸಿಎಂ ಆದಾಗ. ಅರಸು ನಂತರ ಪೂರ್ಣಾವಧಿ ಸಿಎಂ ಆದ ಹೆಗ್ಗಳಿಕೆಯೂ ಅವರದ್ದಾಯಿತು. 2021ರಲ್ಲಿ ಸಿಎಂ ಆದವರು ಹಾವೇರಿ ಜಿಲ್ಲೆಯ ಲಿಂಗಾಯತ ಸಮುದಾಯದ ಬಸವರಾಜ ಬೊಮ್ಮಾಯಿ. ಕಾಂಗ್ರೆಸ್ನಿಂದ ಈವರೆಗೆ 14 ನಾಯಕರು ಮುಖ್ಯಮಂತ್ರಿಗಳಾಗಿದ್ದಾರೆ. ಅವರಲ್ಲಿ ಕೆಸಿ ರೆಡ್ಡಿ, ಕೆಂಗಲ್ ಹನುಮಂತಯ್ಯ, ಕಡದಾಳ್ ಮಂಜಪ್ಪ ಮತ್ತು ಎಸ್ಎಂ ಕೃಷ್ಣ ಒಕ್ಕಲಿಗ ಸಮುದಾಯದವರು. ನಿಜಲಿಂಗಪ್ಪ, ಬಿಡಿ ಜತ್ತಿ, ಎಸ್ಆರ್ ಕಂಟಿ ಮತ್ತು ವೀರೇಂದ್ರ ಪಾಟೀಲ್ ಲಿಂಗಾಯತ ಸಮುದಾಯದವರು. ದೇವರಾಜ ಅರಸು, ಬಂಗಾರಪ್ಪ, ವೀರಪ್ಪ ಮೊಯ್ಲಿ ಮತ್ತು ಸಿದ್ದರಾಮಯ್ಯ ಒಬಿಸಿ ಸಮುದಾಯದವರು. ಆರ್ ಗುಂಡೂರಾವ್, ರಾಮಕೃಷ್ಣ ಹೆಗಡೆ ಬ್ರಾಹ್ಮಣರಾದ್ರೆ ಧರಮ್ ಸಿಂಗ್ ರಜಪೂತ ಸಮುದಾಯದವರು. ಈಗ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನಡುವೆ ಸಿಎಂ ಪಟ್ಟಕ್ಕಾಗಿ ಮಧ್ಯಂತರದ ಜಟಾಪಟಿ ನಡೀತಿರುವಾಗ ಕಾಂಗ್ರೆಸ್ ನಿರ್ಧಾರ ಏನಿರಲಿದೆ ಅನ್ನೋದು ಕುತೂಹಲ ಮೂಡಿಸಿದೆ. ಆ ಹುದ್ದೆ ಈಗಿರುವಂತೇನೆ ಹಿಂದುಳಿದ ವರ್ಗದ ಕೈಯಲ್ಲೇ ಉಳಿಯತ್ತಾ ಅಥವಾ ಮತ್ತೆ ಒಕ್ಕಲಿಗರ ಪಾಲಾಗತ್ತಾ ಅಥವಾ ದಲಿತ ಸಿಎಂ ಒಬ್ರು ಬಂದು ದಾಖಲೆ ಬರೀತಾರಾ ನೋಡ್ಬೇಕಿದೆ. ದೇಶದ ಇತರ ರಾಜ್ಯಗಳಂತೆ ಕರ್ನಾಟಕದ ರಾಜಕೀಯದಲ್ಲೂ ಜಾತಿ ದೊಡ್ಡ ಪಾತ್ರ ವಹಿಸುತ್ತೆ. ಕರ್ನಾಟಕದ ಜಾತಿ ರಾಜಕೀಯವನ್ನ ನೋಡಿದ್ರೆ ಸ್ಪಷ್ಟವಾಗಿ ಒಕ್ಕಲಿಗರು ಮತ್ತು ಲಿಂಗಾಯತರದ್ದೇ ಪ್ರಾಬಲ್ಯ. ರಾಜ್ಯದಲ್ಲಿ ಮುಸ್ಲಿಮರು ಮತ್ತು ಪರಿಶಿಷ್ಟ ಜಾತಿಗಳ ಜನಸಂಖ್ಯೆ ಗಣನೀಯವಾಗಿದೆ. ಆದರೆ ಟಿಕೆಟ್ ಹಂಚಿಕೆ ವಿಷಯಕ್ಕೆ ಬಂದಾಗ ಅಲ್ಪಸಂಖ್ಯಾತ ಸಮುದಾಯವನ್ನ ಬಹುತೇಕ ನಿರ್ಲಕ್ಷ್ಯ ಮಾಡಲಾಗುತ್ತೆ. 2011ರ ಜನಗಣತಿ ಪ್ರಕಾರ ರಾಜ್ಯದ ಜನಸಂಖ್ಯೆಯ ಶೇಕಡ 12ಕ್ಕೂ ಹೆಚ್ಚಿರುವ ಮುಸ್ಲಿಂ ಸಮುದಾಯವನ್ನ ಚುನಾವಣೆ ಹೊತ್ತಲ್ಲಿ ನಿರ್ಲಕ್ಷ್ಯ ಮಾಡ್ತಾನೆ ಬರಲಾಗಿದೆ. ಒಕ್ಕಲಿಗ ಮತ್ತು ಲಿಂಗಾಯತ ಜಾತಿ ಮತ್ತು ಉಪಜಾತಿಗಳ ಪ್ರಭಾವ ಹಳೆ ಮೈಸೂರು, ಉತ್ತರ ಕರ್ನಾಟಕ ಮತ್ತು ಕರಾವಳಿ ಈ ಮೂರೂ ಪ್ರದೇಶಗಳಲ್ಲಿ ಜೋರಾಗಿದೆ. ಲಿಂಗಾಯತರು ಸಾಮಾನ್ಯವಾಗಿ ಬಿಜೆಪಿ ಬೆಂಬಲಿಗರಾಗಿ ಬದಲಾಗ್ತಿರೋದು ಇತ್ತೀಚಿನ ವರ್ಷಗಳ ಬೆಳವಣಿಗೆ.
ಒಕ್ಕಲಿಗರು ಸಾಂಪ್ರದಾಯಿಕವಾಗಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಬೆಂಬಲಿಗರಾಗಿದ್ದಾರೆ. ಇನ್ನೊಂದು ಕಡೆಯಿಂದ ನೋಡಿದ್ರೆ ಬಿಜೆಪಿ ಯಾವುದರ ಆಧಾರದ ಮೇಲೆ ಜನರನ್ನ ಆಕರ್ಷಣೆ ಮಾಡುತ್ತೋ ಆ ಹಿಂದುತ್ವದ ಕಡೆ ಈಚೆಗೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ಕೂಡ ವಾಲ್ತಿರೋದನ್ನ ಕಾಣ್ಬೋದು. ಜೆಡಿಎಸ್ ಅಂತೂ ಬಿಜೆಪಿ ಜೊತೆಗಿನ ಮೈತ್ರಿ ನಂತರ ಜಾತ್ಯತೀತ ನಿರೂಪಣೆಗಳಿಂದ ದೂರ ಸರಿದಿದೆ. 2023ರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್, ಜೆಡಿಎಸ್ ಮತ್ತು ಬಿಜೆಪಿ ಮತದಾರರ ನಡುವೆ ಮೂರನೇ ಒಂದು ಭಾಗದಷ್ಟು ವಿಭಜನೆ ಕಂಡಿದೆ ಅನ್ನೋದನ್ನ ವಿಶ್ಲೇಷಣೆಗಳು ಹೇಳುತ್ತೆ. ಕಾಂಗ್ರೆಸ್ ಪಕ್ಷ ಒಕ್ಕಲಿಗ ಮತಗಳ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರವೇಶ ಮಾಡೋಕೆ ಸಾಧ್ಯವಾಗಿದೆ ಅನ್ನೋ ಅಭಿಪ್ರಾಯಗಳಿವೆ. ರಾಜ್ಯದಲ್ಲಿ ದೇವರಾಜ ಅರಸು ಅವರು ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು ಮತ್ತು ದಲಿತರನ್ನ ಒಗ್ಗೂಡಿಸುವ ಪ್ರಯತ್ನ ಮಾಡಿದ್ರು. 1970ರ ದಶಕದಲ್ಲಿ ಅಹಿಂದ ಎಂಬ ಪದ ಸೃಷ್ಟಿ ಮಾಡಿದವರು ಕೂಡ ಅವರೇನೆ. ಅಹಿಂದ ಕರ್ನಾಟಕ ರಾಜಕೀಯದಲ್ಲಿ ಮುಂದುವರಿದ ಪ್ರಬಲ ಜಾತಿ ಪ್ರಾಬಲ್ಯಕ್ಕೆ ಸವಾಲಾಗಿದೆ. ಅದು ದಮನಿತ ವರ್ಗಗಳಿಗೆ ಸಾಮಾಜಿಕ ನ್ಯಾಯ ಒದಗಿಸುವ ಗುರಿಯೊಂದಿಗಿನ ರಾಜಕೀಯೇತರ ಸಾಮಾಜಿಕ ಚಳುವಳಿಯಾಗಿದೆ. ಅಹಿಂದ ಚಳುವಳಿ ಸಮುದಾಯಗಳ ರಾಜಕೀಯ, ಸಾಮಾಜಿಕ ಮತ್ತು ಶೈಕ್ಷಣಿಕ ಹಕ್ಕುಗಳಿಗಾಗಿ ಹೋರಾಡುತ್ತೆ. ಅದು ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ ಮತ್ತು ದಲಿತರನ್ನ ಒಗ್ಗೂಡಿಸುತ್ತೆ. ಕೋಲಾರದಲ್ಲಿ ಅಹಿಂದ ಚಿಂತನೆ ಆರಂಭಗೊಂಡ ಬಳಿಕ ಸಿದ್ದರಾಮಯ್ಯನವರ ಪ್ರವೇಶದಿಂದಾಗಿ ಅದಕ್ಕೊಂದು ದೊಡ್ಡ ರಾಜಕೀಯ ವ್ಯಾಪ್ತಿ ಸಿಕ್ತು. ಸಿದ್ದರಾಮಯ್ಯನವರು 2013 ಮತ್ತು 2023ರಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗೋದ್ರೊಂದಿಗೆ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಉನ್ನತ ಸ್ಥಾನ ಪಡೆಯೋದ್ರೊಂದಿಗೆ ಅಹಿಂದ ರಾಜಕೀಯ ರಾಜ್ಯದಲ್ಲಿ ಮತ್ತಷ್ಟು ಪ್ರಬಲವಾಗಿದೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಭಾಗವಾಗಿರುವ ವರುಣಾ ಕ್ಷೇತ್ರವನ್ನ ಸಿದ್ದರಾಮಯ್ಯನವರು ಪ್ರತಿನಿಧಿಸ್ತಾ ಇದ್ರು. ಅವರ ಪ್ರಭಾವ ಕೇವಲ ಹಳೆ ಮೈಸೂರು ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸುತ್ತಿರುವ ಸಿದ್ದರಾಮಯ್ಯ ತಮ್ಮ ಅತ್ಯುತ್ತಮ ಮಾತುಗಾರಿಕೆ, ಕೇಂದ್ರ ಸರ್ಕಾರದ ಮೇಲೆ ನೇರ ದಾಳಿ ನಡೆಸುವ ದಾಷ್ಟ್ರತೆಯನ್ನ ಉಳ್ಳವರಾಗಿದ್ದಾರೆ. ತಮ್ಮನ್ನ ತಾವು ಹಿಂದುಳಿದ ವರ್ಗದ ನಾಯಕ ಮತ್ತು ನಿರ್ದಿಷ್ಟವಾಗಿ ಕುರುಬ ಸಮುದಾಯದ ನಾಯಕ ಅಂತ ಬಿಂಬಿಸಿಕೊಳ್ಳುವ ವಿಷಯದಲ್ಲಿ ಅವರು ಹಿಂಜರಿಯೋದಿಲ್ಲ. ರಾಜ್ಯ ರಾಜಕೀಯದಲ್ಲಿ ಒಕ್ಕಲಿಗರು ಮತ್ತು ಲಿಂಗಾಯತರ ಪ್ರಾಬಲ್ಯ ಏನೇ ಇದ್ರೂ ಒಬಿಸಿ ಸಮುದಾಯಗಳನ್ನ ಕಡೆಗಣಿಸೋಕೆ ಸಾಧ್ಯನೇ ಇಲ್ಲ. ತುಮಕೂರು ಮತ್ತು ಬೆಂಗಳೂರಿನಲ್ಲಿ ತಿಗಳರು ಮತ್ತು ಚಾಮರಾಜನಗರದಲ್ಲಿ ಉಪ್ಪಾರದಂತಹ ಒಬಿಸಿ ಸಮುದಾಯಗಳ ಪ್ರಭಾವ ನಗಣ್ಯವಲ್ಲ. ಆದರೆ ಹಳೆ ಮೈಸೂರಿನಲ್ಲಿ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಬಹುತೇಕ ಒಕ್ಕಲಿಗರ ಪ್ರಾಬಲ್ಯ ಇದೆ. ಒಕ್ಕಲಿಗರ ಮತಗಳಿಗಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ತೀವ್ರ ಸ್ಪರ್ಧೆ ಇರುತ್ತೆ. ಲಿಂಗಾಯತ ಮತಗಳಿಗಾಗಿ ಬಿಜೆಪಿ ಹಿಂದೆ ಲೋಕಶಕ್ತಿ ಪಕ್ಷದೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿತ್ತು. ಹಳೆ ಮೈಸೂರು ಪ್ರದೇಶದಲ್ಲಿ ಅದು ಒಕ್ಕಲಿಗ ಮತಗಳಿಗಾಗಿ ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಂಡಿದೆ. ಬಂಟರು, ಬಿಲ್ಲವರು, ತಿಗಳರು, ವಿಶ್ವಕರ್ಮರು ಮತ್ತು ಬಲಿಜ ಇತ್ಯಾದಿ ಸಮುದಾಯಗಳ ಬೆಂಬಲದಿಂದಾಗಿ ಕರಾವಳಿ ಕರ್ನಾಟಕ ಸದ್ಯಕ್ಕೆ ಬಿಜೆಪಿಯ ಭದ್ರಕೋಟೆಯಾಗಿದೆ. ಎಲ್ಲಾ ಮೂರು ಪಕ್ಷಗಳಿಗೆ ಜಾತಿ ಕಾರಣಕ್ಕೆ ಉತ್ತರ ಕರ್ನಾಟಕ ಬಹಳ ನಿರ್ಣಾಯಕ ನೆಲ. ಇದನ್ನ ಮಧ್ಯ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಮತ್ತು ಬಾಂಬೆ ಕರ್ನಾಟಕ ಅಂತ ಮತ್ತಷ್ಟು ವಿಂಗಡಿಸಿರುವಲ್ಲಿನ ಸಮೀಕರಣವು ಬಹಳ ಸ್ಪಷ್ಟ ಇದೆ. ಇವು ಭೌಗೋಳಿಕವಾಗಿ ಮತ್ತು ಜಾತಿ ಲೆಕ್ಕಾಚಾರದ ದೃಷ್ಟಿಯಿಂದ ದೊಡ್ಡದಾಗಿದ್ದು, ಈಡಿಗರು ಮತ್ತು ಕುರುಬರು ಮುಂತಾದ ವಿವಿಧ ಹಿಂದುಳಿದ ಸಮುದಾಯಗಳನ್ನು ಒಳಗೊಂಡಿವೆ. ಉತ್ತರ ಕರ್ನಾಟಕ ಪ್ರದೇಶದಲ್ಲಿ ಒಬಿಸಿ, ಕುರುಬ ಮತ್ತು ಈಡಿಗ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ರಾಜಕೀಯ ಪಕ್ಷಗಳ ತಂತ್ರಗಳೇನೇ ಇದ್ರೂ ವಿವಿಧ ಜಾತಿ ಸಮೀಕರಣಗಳನ್ನು ಗಮನಿಸಿದ್ರೆ ಕರ್ನಾಟಕ ಯಾವುದೇ ಟ್ರೆಂಡ್ ಅನ್ನ ಊಹೆ ಮಾಡೋಕೆ ಕಷ್ಟಕರವಾದ ರಾಜ್ಯ. ಬಿಜೆಪಿ ಜೆಡಿಎಸ್ ಮೈತ್ರಿ ಈ ಕಾರಣದಿಂದಲೂ ಲಾಭ ಪಡೆಯುತ್ತೆ. ಬಿಜೆಪಿಯನ್ನ ಬೆಂಬಲಿಸುವ ಲಿಂಗಾಯತರು ಉತ್ತರ ಕರ್ನಾಟಕದಲ್ಲಿದ್ದರೆ ಜೆಡಿಎಸ್ನೊಂದಿಗೆ ಇರುವ ಒಕ್ಕಲಿಗರು ದಕ್ಷಿಣ ಕರ್ನಾಟಕದಲ್ಲಿದ್ದಾರೆ.
ಇನ್ನು ಕಾಂಗ್ರೆಸ್ ತನ್ನ ಅಹಿಂದ ರಾಜಕೀಯದ ಜೊತೆ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ದಕ್ಷಿಣದ ಒಕ್ಕಲಿಗರನ್ನ ಓಲೈಸುತ್ತೆ. ಅಲ್ಲದೆ ಪ್ರಭಾವಿ ಲಿಂಗಾಯತ ಕುಟುಂಬಗಳ ಅಭ್ಯರ್ಥಿಗಳ ಮೂಲಕ ಲಿಂಗಾಯತ ಮತಗಳನ್ನೂ ಕೂಡ ಸೆಳೆಯುತ್ತೆ. ಇನ್ನು ರಾಜ್ಯದ ರಾಜಕೀಯ ಪಕ್ಷಗಳು ಆಂತರಿಕ ಪ್ರಜಾಪ್ರಭುತ್ವಕ್ಕಿಂತ ಜಾತಿ ಮತ್ತು ಕುಟುಂಬ ರಾಜಕಾರಣದ ಲಾಭಕ್ಕಾಗಿ ನೋಡುತ್ತೆ. ಪಕ್ಷಗಳ ಅಧ್ಯಕ್ಷರನ್ನ ಚುನಾವಣೆ ಮೂಲಕ ಆಯ್ಕೆ ಮಾಡಲಾಗುವುದಿಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಪಕ್ಷಗಳು ಬೂತ್, ಬ್ಲಾಕ್, ಕ್ಷೇತ್ರ ಮತ್ತು ಜಿಲ್ಲಾ ಘಟಕಗಳಿಗೆ ಚುನಾವಣೆಗಳನ್ನ ನಡೆಸ್ತಾ ಇದ್ರು ರಾಜ್ಯಾಧ್ಯಕ್ಷರ ಆಯ್ಕೆಯನ್ನ ಹಲವು ಆಯಾಮದ ಲೆಕ್ಕಾಚಾರಗಳ ಮೂಲಕ ಅಳೆದು ತೂಗಿ ಮಾಡ್ತವೆ. ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಎಸ್.ಎಂ. ಕೃಷ್ಣ ನಂತರ ಹಿರಿಯ ನಾಯಕರಾದ VS Kaujalagi, Allam Veerabhadrappa, Janardhan Poojary, Mallikarjun Kharge ಮತ್ತು RV Deshpande ನಿಭಾಯಿಸಿದ್ರು. ದಲಿತ ನಾಯಕ ಜಿ ಪರಮೇಶ್ವರ್ ಅವರ ಅಧಿಕಾರವನ್ನ 2 ಬಾರಿ ವಿಸ್ತರಿಸಲಾಯಿತು. ನಂತರ ದಿನೇಶ್ ಗುಂಡೂರಾವ್ ಆ ಹುದ್ದೆಯಲ್ಲಿದ್ದರು. ಈಗ ಡಿಕೆ ಶಿವಕುಮಾರ್ ಹೊಣೆ ಹೊತ್ತಿದ್ದಾರೆ. ಬಿಜೆಪಿಯಲ್ಲಿ ಕಳೆದ 2 ದಶಕಗಳಲ್ಲಿ ಅನಂತಕುಮಾರ್, ಜಗದೀಶ್ ಶೆಟ್ಟರ್, ಯಡಿಯೂರಪ್ಪ, ಸದಾನಂದಗೌಡ ಮತ್ತು ಪ್ರಹ್ಲಾದ್ ಜೋಶಿ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ನಿರ್ವಹಿಸಿದ್ದಾರೆ. ಜನಸಂಖ್ಯೆಯ ದೂರದೃಷ್ಟಿಯಿಂದ ಕಡಿಮೆ ಇರುವ ಬಂಟ ಸಮುದಾಯದ ನಳಿನ್ ಕುಮಾರ್ ಕಟೀಲ್ ಕೂಡ ಅದರ ಅಧ್ಯಕ್ಷರಾಗಿದ್ರು. ಈಗ ಯಡಿಯೂರಪ್ಪ ಪುತ್ರ ವಿಜಯೇಂದ್ರ ಅವರನ್ನ ಅಲ್ಲಿ ಕೂರಿಸುವ ಮೂಲಕ ಲಿಂಗಾಯತರಿಗೆ ಮತ್ತೆ ಮಣೆ ಹಾಕಲಾಗಿದೆ. ಇನ್ನು ಜೆಡಿಎಸ್ ಅಂತೂ ಬಹುತೇಕ ಕುಟುಂಬ ಕೇಂದ್ರಿತವಾಗಿದೆ. ಹಾಗಾಗಿನೇ ಅದು ಪ್ರಮುಖ ನಾಯಕರನ್ನ ದೂರವಿಟ್ಟಿದೆ. ಹೊರಗಿನವರಾದ ಎ ಕೃಷ್ಣಪ್ಪ ಅಥವಾ HK Kumaraswamy ಅಥವಾ ಸಿಎಂ ಇಬ್ರಾಹಿಂ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಿಸಲಾಗಿತ್ತಾದ್ರೂ ಅವರು ಹೆಸರಿಗಷ್ಟೇ ಇದ್ರು ಅನ್ನೋದು ಗೊತ್ತಿರುವ ಸತ್ಯಾನೇ. ಕಾಂಗ್ರೆಸ್ 2000ನೇ ಇಸ್ವಿಯಿಂದ 9 ರಾಜ್ಯಾಧ್ಯಕ್ಷರನ್ನ ಕಂಡಿದ್ದರೂ ಅವರಲ್ಲಿ ಮುಖ್ಯಮಂತ್ರಿಯಾದವರು ಎಸ್.ಎಂ. ಕೃಷ್ಣ ಒಬ್ಬರೇ. ಬಿಜೆಪಿಯಲ್ಲಿ 9 ಮಂದಿ ಪಕ್ಷಾಧ್ಯಕ್ಷರಲ್ಲಿ 3 ಮುಖ್ಯಮಂತ್ರಿಗಳಾಗಿದ್ದಾರೆ. ಜೆಡಿಎಸ್ನಲ್ಲಿ ಕುಮಾರಸ್ವಾಮಿ 2 ಸಮ್ಮಿಶ್ರ ಸರ್ಕಾರಗಳನ್ನ ಮುನ್ನಡೆಸಿದ್ದಾರೆ. ಈಗ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನಡುವಿನ ಕುರ್ಚಿ ಕದನ ಅಹಿಂದ ಮತ್ತು ಒಕ್ಕಲಿಗ ಸಮುದಾಯದ ನಡುವಿನ ಸಂಘರ್ಷದ ಸ್ವರೂಪ ಪಡೆದಿದೆ. ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ರೆ ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಅಂತ ಅಹಿಂದ ಸಂಘಟನೆಗಳು ಎಚ್ಚರಿಸಿದ್ರೆ, ಡಿಕೆ ಶಿವಕುಮಾರ್ ಅವರನ್ನ ಸಿಎಂ ಸ್ಥಾನಕ್ಕೆ ಏರಿಸೋಕೆ ಒಕ್ಕಲಿಗ ಸಂಘಟನೆಗಳು ಮತ್ತು ಮಠಗಳು ಪಟ್ಟಿಡಿದಿವೆ. ಇದು ಬಹಳ ಸೂಕ್ಷ್ಮವಾದ ಸಂಘರ್ಷ. ಈ ಹಿಂದೆ ಲಿಂಗಾಯತರ ಆಕ್ರೋಶಕ್ಕೆ ತುತ್ತಾಗಿದ್ದ ಕಾಂಗ್ರೆಸ್ ಇವತ್ತಿಗೂ ಆ ಸಮುದಾಯದಲ್ಲಿ ತನ್ನ ನೆಲೆಯನ್ನ ಮೊದಲಿನ ಹಾಗೆ ಗಟ್ಟಿಗೊಳಿಸೋಕೆ ಸಾಧ್ಯ ಆಗಿಲ್ಲ. ಈಗ ರಾಜಕೀಯವಾಗಿ ಮತ್ತೊಂದು ಪ್ರಬಲ ಸಮುದಾಯವಾದ ಒಕ್ಕಲಿಗರ ಆಕ್ರೋಶವನ್ನ ಎದುರಿಸಬೇಕಾಗಬಹುದಾ ಅನ್ನೋ ಪ್ರಶ್ನೆ ಅದರ ಎದುರಿದೆ. ಆದರೆ ನಿಜವಾಗಿಯೂ ಇದನ್ನೂ ಮೀರಿದ ಸತ್ಯ ಬೇರೆ ಇದೆಯಾ ಮತ್ತು ಆ ಕಾರಣದಿಂದ ತೂಗಿ ನೋಡಿದ್ರೆ ಅಹಿಂದದ ಬಲವೇ ಕಾಂಗ್ರೆಸ್ ಪಾಲಿಗೆ ರಾಜಕೀಯವಾಗಿಯೂ ತಾತ್ವಿಕವಾಗಿಯೂ ದೊಡ್ಡದಾಗಿದೆ ಅನ್ನೋದನ್ನು ಕೂಡ ನಾವು ನೋಡಬೇಕಿದೆ. ಏನೇ ಮಾಡಿದ್ರೂ ವಿಪತ್ತುಗಳನ್ನು ಎದುರಿಸೋದು ರಾಜಕೀಯವಾಗಿ ಇದ್ದೇ ಇರೋದ್ರಿಂದ ತೆಗೆದುಕೊಳ್ಳುವ ನಿರ್ಧಾರದಲ್ಲಿನ ದೃಢತೆನೇ ಎಲ್ಲವನ್ನೂ ಸಮರ್ಥಿಸುತ್ತೆ. ಅಂತಹ ಸಮರ್ಥನೀಯ ನಿರ್ಧಾರವನ್ನ ಕಾಂಗ್ರೆಸ್ ಈಗ ತೆಗೆದುಕೊಳ್ಬೇಕಾಗಿದೆ. ಇದು ಈ ವಾರದ ಅವಲೋಕನ ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕು ಅಂತಂದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.